ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಏಳು ಮತ್ತು ಎಂಟನೇ ಕಂತಿನ ಹಣ ಬಿಡುಗಡೆಯಾಗಿ ಈಗಾಗಲೇ ಸುಮಾರು ಇಪ್ಪತ್ತು ದಿನಗಳೇ ಆಗಿದ್ದರೂ ಕೂಡ ಇಲ್ಲಿ ಏಳನೇ ಕಂತಿನ ಹಣ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಬಂದಿದೆ. ಹಾಗೆ ಎಂಟನೇ ಕಂತಿನ ಹಣ ಇನ್ನೂ ಯಾರಿಗೂ ಬಂದಿಲ್ಲ. ಹಾಗಾದರೆ ಎಂಟನೇ ಕಂತಿನ ಹಣನ ಬಿಡುಗಡೆ ಮಾಡಲ್ವಾ, ಇಲ್ಲಾಂದರೆ ಎಂಟನೇ ಕಂತಿಗೆ ಏನಾದ್ರು ಹೊಸ ರೂಲ್ಸ್ ತಂದಿದ್ದಾರಾ ಅಂತ ಇಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರಿಗೆ thank you so much. Subscribe ಆಗದಿದ್ದವರು please subscribe ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂದರೆ, ಗೃಹಲಕ್ಷ್ಮಿ ಏಳನೇ ಕಂತಿನ ಹಣ ಬಿಡುಗಡೆ ಆಗಿ ಸುಮಾರು ಹತ್ತು ದಿನ ಆದರೂ ಕೂಡ ಇಲ್ಲಿ ಯಾರಿಗೂ ಹಣನ ಬ ಹಾಕಿರಲಿಲ್ಲ. ನಂತರ ಇಪ್ಪತ್ತ್ಮೂರನೇ ತಾರೀಕು ಇಲ್ಲಿ ಏಳನೇ ಕಂತಿನ ಹಣನ ಬಿಡುಗಡೆ ಮಾಡಿದರು. ಆಗ ಒಂದಿಷ್ಟು ಮಹಿಳೆಯರಿಗೆ, ಅಂದರೆ ಒಂದು ಲಕ್ಷ ಎರಡು ಲಕ್ಷ ಮಹಿಳೆಯರಿಗೆ ಅಂತ ಒಂದಿಷ್ಟು ಮಹಿಳೆಯರಿಗೆ ಬಂದಿತ್ತು. ಈಗ ಇವಾಗ ಏಪ್ರಿಲ್ ಫಸ್ಟ್ರಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಮಹಿಳೆಯರಿಗೆ ಕಂಪ್ಲೀಟ್ ಆಗಿದೆ ಏಳನೇ ಕಂತಿನ ಹಣ. ಇನ್ನೂ ಕೂಡ ಮೂವತ್ತು ಪರ್ಸೆಂಟ್ ಮಹಿಳೆಯರಿಗೆ ಇಲ್ಲಿ ಏಳನೇ ಕಂತಿನ ಹಣ ಬಂದಿಲ್ಲ. ಯಾಕೆ ಅಂದರೆ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸ್ತಾ ಇದ್ದರು. ಇದರಿಂದ ಡಾಕ್ಯುಮೆಂಟ್ಸ್ ಯಾರ್ಯಾರ್ದು ಸರಿ ಇರಲಿಲ್ಲ, ಇಲ್ಲ ಅಂದರೆ ಜಿ ಎಸ್ ಟಿ ಪೇ ಇತ್ತು, ಇಲ್ಲ ಏನಾದ್ರು ಪ್ರಾಬ್ಲಮ್ ಇತ್ತು ಹೆಸ್ರುಗಳಲ್ಲಿ, ಇಲ್ಲಾಂದರೆ ಅಕೌಂಟ್ಸ್ಗಳಲ್ಲಿ ಅಂದರೆ ಅಂಥವ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ, ಇಲ್ಲಾಂದರೆ ಅಂಥವ್ರಿಗೆ ಹಣನ ಹಾಕಿಲ್ಲ ಇಲ್ಲಿ ಏಳನೇ ಕಂತಿನ ಹಣನ. ಹಾಗೆ ಎಂಟನೇ ಕಂತಿನ ಹಣ ಬಿಡುಗಡೆಯಾಗಿ ಈಗಾಗಲೇ ಒಂದು ಹತ್ತು ದಿನ ಆಗಿದೆ, ಆದರೂ ಕೂಡ ನಿಮಗೆ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ನೀವು ಕೇಳೋದಾದರೆ, ಇಲ್ಲಿ ಒಂದೇ ಸಲಿಗೆ ಎಲ್ಲರಿಗೂ ಹಣನ ಬಿಡುಗಡೆ ಮಾಡೋಕ್ಕಾಗಲ್ಲ. ಅದರಿಂದಾಗಿ ಒಂದಿಷ್ಟು ಮಹಿಳೆಯರಿಗೆ ದಿನಕ್ಕೆ ಒಂದು ಲಕ್ಷ ಇಲ್ಲ ಎರಡು ಲಕ್ಷ ಮಹಿಳೆಯರಿಗೆ ಅಂತ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ಪೆಂಡಿಂಗ್ ಹಣನೂ ಕೂಡ ಇಲ್ಲಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಎಂಟನೇ ಕಂತಿನ ಹಣ ಬರಲಿಕ್ಕೆ ನಿಮಗೆ ಸ್ವಲ್ಪ ತಡ ಆಗ್ಬೋದು. ಯಾಕಂದರೆ ಎಲ್ಲ ಸುಮಾರು ತಿಂಗಳಿಂದ ಒಂದೇ ಒಂದು ಕಂತಿನ ಹಣ ತೊಗೊಳ್ತಾರೆ, ಸುಮಾರು ತಿಂಗಳಿಂದ ವೆಯ್ಟ್ ಮಾಡ್ತಾ ಇರೋರು ತುಂಬ ಜನ ಇದ್ದಾರೆ. ಅಂಥವ್ರಿಗೂ ಕೂಡ ಇಪ್ಪತ್ತೈದನೇ ತಾರೀಕು ಒಳಗಡೆ ನಾವು ಎಲ್ಲರಿಗೂ ಕ್ಲಿಯರ್ ಮಾಡಿಕೊಡ್ತೀವಿ ಪೆಂಡಿಂಗ್ ಹಣನ. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂದರೆ, ಅವ್ರು ಯಾವುದೇ ರೀತಿ ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ ಅಂದರೆ ಅನ್ ಅಂತ ಇಲ್ಲಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಅದರಿಂದಾಗಿ ಎಂಟನೇ ಕಂತಿನ ಹಣ ಬರಲಿಕ್ಕೂ ಸ್ವಲ್ಪ ತಡ ಆಗುತ್ತೆ ಅಂತ ಹೇಳ್ತಾ ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲರಿಗೂ ಪೆಂಡಿಂಗ್ ಹಣನ ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಒಟ್ಟಿಗೆ ಆರು ಸಾವಿರ ಬರ್ಬೋದು, ಇಲ್ಲ ಎಂಟು ಸಾವಿರ ಬರ್ಬೋದು. ಹಾಗೆ ಎರಡು ಕಂತು ಹಣ ಏನಾದ್ರು ಬಂದಿಲ್ಲ ಅಂದರೆ ಅಂಥವ್ರಿಗೂ ನಾಲ್ಕು ಸಾವಿರ ಬರ್ಬೋದು. ಹೀಗೆ ಎಲ್ಲ ಕಂತಿನ ಹಣ ಕ್ಲಿಯರ್ ಆದಮೇಲೆ ಅವ್ರಿಗೆ ಎಂಟನೇ ಕಂತಿನ ಹಣ ಬರುತ್ತೆ. ಅಂದರೆ ಪೆಂಡಿಂಗ್ ಹಣ ಕಾಯ್ತಾ ಇರೋರಿಗೆ ಪೆನ್ ಎಂಟನೇ ಕಂತಿ ಏಳು ಕಂತು ಹಣನ ತೊಗೊಂಡು ಎಂಟನೇ ಕಂತಿನ ಹಣಕ್ಕೋಸ್ಕ ಹಣಕ್ಕೋಸ್ಕರ ಕಾಯ್ತಾ ಇದ್ದರೆ ನೀವು ನಿಮಗೆ ಹತ್ತನೇ ತಾರೀಕು ಒಳಗಡೆ ಇಲ್ಲಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಸರ್ಕಾರದವರು ಹೇಳಿದ್ದಾರೆ. ಆದ್ದರಿಂದ ಯಾವುದೇ ರೀತಿ ಹೊಸ ರೂಲ್ಸ್ ಅಂತ ಏನೂ ತಂದಿಲ್ಲ. ಅದು ಜಿ ಎಸ್ ಟಿ ಪೇ ಏನಾದ್ರು ಮಾಡ್ತಾಯಿದ್ರೆ ಮಾತ್ರ ಇಲ್ಲಿ ಅಂಥವರಿಗೆ ಹಣ ಬರೋದಿಲ್ಲ. ಅಂದರೆ ಅವರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಆದರೂ ಕೂಡ ಅವರು ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರ್ತಾರೆ, ಅಂಥವ್ರದ್ದು ರೇಷನ್ ಕಾರ್ಡ್ ಎಲ್ಲನೂ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಅಂಥವ್ರು ಏನಾದ್ರು ಅರ್ಜಿ ಹಾಕಿ ಇಲ್ಲ ಒಂದೆರಡು ಕಂತು ಹಣ ತೊಗೊಂಡಿದ್ರು ಕೂಡ ಅವ್ರಿಗೆ ಮುಂದಕ್ಕೆ ಹಣ ಬರಲ್ಲ, ಅಂಥವ್ರಿಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಇದರಿಂದ ನೆಕ್ಸ್ಟ್ ಅವ್ರಿಗೆ ಯಾವುದೇ ರೀತಿಯ ಸರ್ಕಾರದ ಬೆನಿಫಿಟ್ಗಳನ್ನ ತೊಗೊಳಕ್ಕಾಗಲ್ಲ. ಅದರಿಂದಾಗಿ ಯಾರೂ ಕೂಡ ಫಸ್ಟೇ ಹೇಳಿದರು ಸರ್ಕಾರದವರು, ಜಿ ಎಸ್ ಟಿ ಪೇ ಮಾಡ್ತಾ ಇರೋರು ಯಾರೂ ಕೂಡ ಇಲ್ಲಿ ಅಪ್ಲಿಕೇಶನ್ ಹಾಕ್ಬೇಡಿ ಅಂತ. ಆದರೂ ಕೂಡ ಕೆಲವಷ್ಟು ಲಕ್ಷಾಂತರ ಜನರ ಮಹಿಳೆಯರು ಮನೆಯಲ್ಲಿ ಹಾಕಿದ್ದಾರೆ, ಅಂಥವ್ರಿಗೆ ಈಗ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಿದೆ. ಅದರಿಂದಾಗಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೆ ಈಗ ಮತ್ತೆ ನೀವು ರೀ ಅಪ್ಲೈ ಮಾಡಿ ಮತ್ತೆ ತೊಗೋಬೇಕಾ ಬೇಕಾದಂಥ ಸಿಚುವೇಶನ್ ಇರುತ್ತೆ. ಅದರಿಂದಾಗಿ ರೇಷನ್ ಅಪ್ಲಿಕೇಶನ್ ವೆರಿಫಿಕೇಷನ್ ಇರೋದ್ರಿಂದ ಇಲ್ಲಿ ಏಳನೇ ಕಂತಿನ ಹಣ ಬಿಡುಗಡೆ ಆಗೋಕ್ಕೆ ಲೇಟಾಗಿತ್ತು. ಹಾಗೆ ಪೆಂಡಿಂಗ್ ಹಣನೂ ಕೂಡ ಇಲ್ಲಿ ಕ್ಲಿಯರ್ ಮಾಡಿಕೊಡ್ತಾರೆ. ಆದ್ದರಿಂದ ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲರಿಗೂ ಪೆಂಡಿಂಗ್ ಹಣನ ಕ್ಲಿಯರ್ ಮಾಡಿಕೊಡ್ತಾರೆ. ಹಾಗೆ ಹತ್ತನೇ ತಾರೀಕು ಒಳಗಡೆ ಎಂಟನೇ ಕಂತಿನ ಹಣನೂ ಕೂಡ ಕ್ಲಿಯರ್ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮ್ಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಲ್ಲ ಅಂದರೆ ನಿಮ್ದು ಯಾವುದೇ ಡೌಟ್ ಇದ್ದರೂ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.